ಕಂಪನಿಯ ಸದ್ಯದ ಮಾಲೀಕರಾದ ಶ್ರೀಮಾನ್ ಮಂಜುನಾಥ್ ಜಾಲಿಹಾಳ ಇವರು ನಮ್ಮ ಭಾಗದಲ್ಲಿ ಜೂನಿಯರ್ ರವಿಚಂದ್ರನ್ ಅಂತಾನೆ ಪ್ರಚಾರದಲ್ಲಿರುವವರು. ಇವತ್ತು ನಾನು ನಿಮಗ ಬಹಳ ವರ್ಷದಿಂದ ನಾಟಕ ಕಂಪನಿ ನಡೆಸ್ತಾ ಬಂದಿದ್ದು ಶ್ರೀ ಕುಮಾರ ವಿಜಯ ನಾಟ್ಯ ಸಂಘ ಚಿತ್ತರಗಿ ಅನ್ನುವಂಥ ಈ ಸಂಸ್ಥೆ ತುಂಬಾ ಹಿಂದಿನ ಕಾಲದಲ್ಲಿಯೇ ಪ್ರಾರಂಭವಾಗಿತ್ತು. ಆ ಇಸ್ವಿ ಯಾವಾಗ ಪ್ರಾರಂಭವಾಯಿತು ಇದನ್ನೆಲ್ಲ ನಾವು ಈಗ ಸಂಘದ ಒಡೆಯರಾದ ಶ್ರೀಮಾನ್ ಮಂಜುನಾಥ್ ಜಾಲಿಹಾಳ ಅವರಿಂದ ಎಲ್ಲ ವಿಷಯಗಳನ್ನ ತಿಳಿದುಕೊಳ್ಳೋಣ. ನೀವು ನಾಟಕವನ್ನ ನೋಡಿರ್ತೀರಿ, ಆದ್ರ ಈ ನಾಟಕ ಕಂಪನಿಯಲ್ಲಿ ದುಡಿಬೇಕಾದ್ರೆ ಕಲಾವಿದರಿಗೆ ಎಷ್ಟು ತೊಂದರೆ ಇದೆ, ಮಾಲೀಕರಿಗೆ ಎಷ್ಟು ತೊಂದರೆ ಇದೆ, ಇದನ್ನೆಲ್ಲ ನಾವು ಇವತ್ತು ಶ್ರೀಮಾನ್ ಮಂಜುನಾಥ್ ಜಾಲಿಹಾಳ್ ಅವರಿಂದ ಕೇಳ್ತಾ ಹೋಗೋಣ. ಮೊದಲಿಗೆ ಮಂಜುನಾಥ್ ಅವರನ್ನ ಆರ್ ಎಂ ಡಿ ಚಾನಲ್ಗೆ ಸ್ವಾಗತ ಮಾಡೋಣ. ನಮಸ್ಕಾರ ಮಂಜುನಾಥ್ ಅವರೇ, ನಿಮ್ಗೆ ಸ್ವಾಗತ.
ನಮಸ್ಕಾರ. ಹಾಗೆ ಆರ್ ಎಂ ಡಿ ಚಾನೆಲ್ ವೀಕ್ಷಕರಿಗೆ ನನ್ನ ಅನಂತ ಅನಂತ ಹೃದಯಪೂರ್ವಕವಾದ ಶತಕೋಟಿ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಆ ಮಂಜುನಾಥ್ ಅವರೇ, ಹಿಂದಿನಿಂದನೂ ಈ ಸಂಘ ಹುಟ್ಟಿದ್ದು ಬೆಳೆದು ಬಂದದ್ದು ಮತ್ತು ಈ ಸಂಸ್ಥೆಯ ಮೂಲ ಸಂಸ್ಥಾಪಕರು ಯಾರು, ನಿಮ್ಮ ಮುಖಾಂತರ ಅವೆಲ್ಲ ಗೊತ್ತಾಗ್ಬೇಕು.
ಹೇಳಿ.
ಅದಕ್ಕಿಂತ ಮೊದಲ ನಿಮ್ಮ ಬಾಲ್ಯ ಜೀವನ ಹೇಗಿತ್ತು, ಊರು ಯಾವುದು, ತಂದೆ ತಾಯಿ?
ನೋಡಿ, ನಮ್ಮ ತಂದೆಯವರು ಆ, ಜಾಲಿಹಾಳ್ ವೀರಣ್ಣನವರು ಅಂತ ಮೂಲತಃ ಚಿತ್ತರಗಿ ಕಂಪನಿಯಲ್ಲಿ ಸ್ತ್ರೀಪಾತ್ರ ಕಲಾವಿದರಾಗಿ, ಇದು ಶ್ರೀ ಕುಮಾರ ವಿಜಯ ನಾಟಕ ಸಂಘ ಚಿತ್ತರಗಿ ಸಾವಿರದ ಒಂಬೈನೂರ ನಲವತ್ತೆರಡನೇ ಇಸ್ವಿ ವಿಜಯದಶಮಿಯಂದು ಚಿತ್ತರಗಿಯಲ್ಲಿ ಪ್ರಾರಂಭವಾಯಿತು.
ಹ್ಮ್ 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 ಹ್ಮ್
ಇದರ ಸಂಸ್ಥಾಪಕರು ಶ್ರೀಯುತ ಲಿಂಗೈಕ್ಯ ವೇದಮೂರ್ತಿ ಪಂಡಿತ ಗಂಗಾಧರ ಶಾಸ್ತ್ರಿಗಳು ಹಿರೇಮಠ.
ಹಾ
ಈ ಸಂಘವನ್ನ ಸ್ಥಾಪನೆ ಮಾಡಿದ್ರು ಸಾವಿರದ ಒಂಬೈನೂರ ನಲವತ್ತೆರಡು ವಿಜಯದಶಮಿಯಂದು ಚಿತ್ತರಗಿಯಲ್ಲಿ. ಹಾಗೆ ಅದು ನಡ್ಕೊಂಡು ಬಂತು. ಸುಮಾರು ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿಗೆ ನಮ್ಮ ತಂದೆಯವರು ನಮ್ಮೂರಲ್ಲಿ ಹನುಮಾನ ನಾಟ್ಯ ಸಂಘ ಜಾಲಿಹಾಳ್ ಅಂತ ಒಂದು ಹವ್ಯಾಸಿ ಕಲಾ ತಂಡ ಇತ್ತು. ಆ ಕಲಾ ತಂಡದಲ್ಲಿ ಆ ಸ್ತ್ರೀ ಪಾತ್ರಧಾರಿಗೆ ಪಾತ್ರ ಮಾಡ್ತಾ ಇರುವಾಗ ಅದರ ಉದ್ಘಾಟನೆಗೆ ಆ ಶ್ರೀಯುತ ಲಿಂಗೈಕ್ಯ ವೇದಮೂರ್ತಿ ಪಂಡಿತ ಗಂಗಾಧರ ಶಾಸ್ತ್ರಿಗಳು ಆ ನಾಟಕದ ಉದ್ಘಾಟನೆಗಾಗಿ ನಮ್ಮ ಊರಿಗೆ ಬಂದಿದ್ರು.
ಹ್ಮ್
ಆವಾಗ ಇವರ ಕಲೆಯನ್ನ ಮೆಚ್ಚಿ ಆ ಈ ಸಂಸ್ಥೆಗೆ ಶ್ರೀ ಕುಮಾರ ವಿಜಯ ನಾಟಕ ಸಂಘ ಚಿತ್ತರಗಿ ನಾಟಕ ಸಂಘಕ್ಕೆ ಆ ನಮ್ಮ ತಂದೆಯವ್ರನ್ನ ಪಾತ್ರಕ್ಕಂತ ಕರೆದುಕೊಂಡು ಬಂದ್ರು. ನಮ್ಮ ತಂದೆಯವರು ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿಯಿಂದ ಚಿತ್ತರಗಿ ಸಂಘದಲ್ಲಿ ಆ ಸ್ತ್ರೀ ಪಾತ್ರಧಾರಿಯಾಗಿ, ಮುಂದೆ ಪುರುಷ ಪಾತ್ರಧಾರಿಯಾಗಿ ಹಾಗೂ ಈ ಸಂಘದ ವ್ಯವಸ್ಥಾಪಕರಾಗಿ, ಸಂಚಾಲಕರಾಗಿ ಸೇವೆಯನ್ನ ಸಲ್ಲಿಸಿದರು.
ಹ್ಮ್ ಹ್ಮ್
ಇನ್ನು ನಮ್ಮ ಶಿಕ್ಷಣ, ನಮ್ದು ಸ್ವಂತ ಊರು ಆ, ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕು ಜಾಲಿಹಾಳ ಗ್ರಾಮ.
ಹ್ಮ್
ಜಾಲಿಹಾಳದಲ್ಲೇ ಆ, ನನ್ನ ಪ್ರಾಥಮಿಕ ಶಿಕ್ಷಣ ಆಯ್ತು. ಇನ್ನು ಹೈಸ್ಕೂಲ್ ಶಿಕ್ಷಣ ಬೇಲೂರಲ್ಲಿ ಶ್ರೀ ಅನ್ನದಾನೇಶ್ವರ ಆ, ಮಹಾವಿದ್ಯಾಲಯ ಬೇಲೂರಲ್ಲಿ ನನ್ನ ಹೈಸ್ಕೂಲ್ ಶಿಕ್ಷಣ ಆಯ್ತು, ಅಂದ್ರೆ ಹತ್ತನೇ ತರಗತಿವರೆಗೂ.
ಹ್ಮ್ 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 ಹ್ಮ್
ಮುಂದೆ ಆ, ಅದೇ ಮಹಾವಿದ್ಯಾಲಯದಲ್ಲಿ, ಅದೇ ಶ್ರೀ ಅನ್ನದಾನೇಶ್ವರ ಮಹಾವಿದ್ಯಾಲಯದಲ್ಲಿ ನಾನು ಪದವಿ ಪೂರ್ವಕ ಎರಡನೇ ವರ್ಷ ಸಹಿತ ನಾನು ಅಲ್ಲೇ ಮುಗಿಸಿದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಆ ಬಿ ಎ ಒನ್ಗೆ ಆ ಶ್ರೀ ವೀರ ಪುಲಿಕೇಶಿ ಮಹಾವಿದ್ಯಾಲಯ ಬದಾಮಿಗೆ ಬಂದೆ.
ಹ್ಮ್ ಹಾ ಹಾ.
ಆದ್ರೆ ಕಾರಣಾಂತರದಿಂದ ನನ್ನ ಶಿಕ್ಷಣ ಅರ್ಧಕ್ಕೆ ನಿಂತು.
ನಿಮ್ಮ ಶಿಕ್ಷಣ ಅರ್ಧಕ್ಕೆ ನಿಲ್ಲುವುದಕ್ಕೆ ಕಾರಣ? ಹ್ಮ್
ಕಾರಣ ಅಂದ್ರೆ ಬಡತನ. ಅಲ್ಲಿ ನಮ್ಮ ತಂದೆಯವರಿಗೆ ಆ ತುಂಬಾ ನಷ್ಟ ಆಯ್ತು.
ಹ್ಮ್ ಹ್ಮ್
ಸಂಸ್ಥೆ ನಡೆಸ್ತಾ ಇರ್ಬೇಕಾದ್ರೆ ಒಂದು ಸಂಸ್ಥೆ ಸುಟ್ಟು ಹೋಯ್ತು, ಅಪಾರವಾದ ನಷ್ಟ ಅನುಭವಿಸಿದ್ರು.
ಹ್ಮ್
ಹೀಗಾಗಿ ಆ ನನಗೆ ಈ ಪ್ರವೇಶ ಶುಲ್ಕವನ್ನ ಭರಿಸೋದಕ್ಕಾಗ್ಲಿಲ್ಲ.
ಹ್ಮ್ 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 ಹ್ಮ್
ಆ ಅಂತಹ ಕಠಿಣವಾದ ಪರಿಸ್ಥಿತಿಯಲ್ಲಿ ನನ್ನ ಶಿಕ್ಷಣ ಅರ್ಧಕ್ಕೆ ನಿಂತು, ಆವಾಗ ಶಿಕ್ಷಣಕ್ಕೆ ಸಲಾಂ ಹೊಡೆದು ನಾನು ವೃತ್ತಿ ರಂಗಭೂಮಿಗೆ ಬಂದೆ.
ಅವಾಗ ಪಾದಾರ್ಪಣೆ ಆಯ್ತು ನಿಮ್ದು.
ಹೌದು ಹೌದು,
ಅಂದ್ರೆ ಬೆಳೆದು ಬಂದ ದಾರಿ ಅಲ್ಲಿ ರಂಗಮಾತೆ ನಿಮ್ಮನ್ನ ಕರೆ ಕರೆದಂಗಾಯ್ತು.
ಕೈ ಮಾಡಿ ಕರಿ ಹ್ಞೂ ಬಂದ್ರು.
ಅಲ್ಲಿಗೆ ಬಂದ್ರಿ. ಆ, ಪ್ರಥಮವಾಗಿ ನೀವು ಯಾವ ಪಾತ್ರ ನಿಭಾಯಿಸಿದ್ರಿ?
ಪ್ರಥಮವಾಗಿ ಆ ನೋಡಿ, ನಾನು ಸಣ್ಣ ಪುಟ್ಟ ಪಾತ್ರಗಳನ್ನ ಮಾಡ್ತಿದ್ದೆ ನಮ್ಮ ತಂದೆಯವರು ನಡೆಸೋ ಕಾಲಕ್ಕೆ.
ಹ್ಮ್
ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿ ಆ ಸಾಗರ ಕ್ಯಾಂಪ್, ಸಿರ್ಸಿ ಸಾಗರ, ಹಾ ಸಾಗರ ಕ್ಯಾಂಪ್ ನಲ್ಲಿ ದ್ವಾರಕಾ ಕಲಾಭವನದಲ್ಲಿ ರಾಜ ಮೆಚ್ಚಿದ ದಾಸಿ ನಾಟಕವನ್ನು ಆಡ್ತಾ ಇದ್ರು.
ಹ್ಮ್ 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 ಸಾಗರ. ಹ್ಮ್
ಹೊರಕವಿ ದಿವಂಗತ ಕೆ ಎನ್ ಸಾಳುಂಕಿ ಅವರು ಬರೆದಂತ ರಾಜ ಮೆಚ್ಚಿದ ದಾಸಿ ನಾಟಕವನ್ನ ಆ ಚಿತ್ರಗಿ ಸಂಘದಲ್ಲಿ ಆ ಮಾಡ್ತಾ ಇದ್ರು.
ಹ್ಮ್ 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 ಹ್ಮ್
ಆ ಆ ನಾಟಕದಲ್ಲಿ ನಾನು ಬಾಲ ಯುವರಾಜನ ಪಾತ್ರದಲ್ಲಿ ರಂಗಭೂಮಿ ಪ್ರವೇಶ ಮಾಡಿದೆ.
ಹ್ಮ್
ತದನಂತರ ಮತ್ತೆ ಶಿಕ್ಷಣಕ್ಕೆ ಹೋದೆ.
ಹ್ಮ್
ಆಮೇಲೆ ಸುಮಾರು ಎಂಬತ್ತ ಏಳು, ಎಂಬತ್ತೆಂಟು, ಎಂಬತ್ತೊಂಬತ್ತರಲ್ಲಿ ಆ ನಿರಂತರವಾಗಿ ವೃತ್ತಿ ರಂಗಭೂಮಿಯಲ್ಲಿ ಪಾದಾರ್ಪಣೆ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಬದಾಮಿ ತಾಲೂಕು ಹೌಸ್ನೂರಲ್ಲಿ ವೀರಣ್ಣ ಅಂಗಡಿಯವರು ಬರೆದಂತಹ ನಾಟಕ ಕಾಳಿಂಗ ಸರ್ಪ.
ಹ್ಮ್ ಹ್ಮ್ ಹ್ಮ್
ಆ ನಾಟಕದಲ್ಲಿ ಗಣೇಶ್ ಬಿಡಿ ಪಾತ್ರದಲ್ಲಿ ಹಾಸ್ಯ ಪಾತ್ರದ ಮುಖಾಂತರ ದೊಡ್ಡ ಪಾತ್ರವನ್ನು ಮಾಡಿದೆ.
ಹ್ಮ್ ಹ್ಮ್
ಅದಕ್ಕಿಂತ ಮುಂಚಿತವಾಗಿ ಸಣ್ಣ ಪುಟ್ಟ ಪಾತ್ರಗಳನ್ನ ಮಾಡ್ತಿದ್ದೆ.
ಅಂದ್ರೆ ದೊಡ್ಡ ಪಾತ್ರ ನಿಭಾಯಿಸೋದು ಅಂದ್ರೆ ಹಾಸ್ಯ ಪಾತ್ರನೇ.
ಹಾಸ್ಯ ಪಾತ್ರ, ಗಣೇಶ್ ಬಿಡಿ ಪಾತ್ರ, ಕಾಳಿಂಗ ಸರ್ಪ.
ಹಾ ಹಾ
ತದನಂತರ ನವಲಗುಂದ ನಾಗಲಿಂಗ ಲೀಲೆ ನಾಟಕದಲ್ಲಿ ಶ್ರೀಯುತ ಬ್ಯಾಳಿ ಶಿವಶಂಕರ್ ಅವರು ಬರೆದಂತ ಶ್ರೀ ಅಜಾತ ನವಲಗುಂದ ನಾಗಲಿಂಗ ಲೀಲೆ ನಾಟಕದಲ್ಲಿ ಆ ದುರ್ಗನ ಪಾತ್ರ ಮಾಡಿದೆ.
ಹ್ಮ್ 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 ಹ್ಮ್
ದಿವಂಗತ ಕೆ ಎನ್ ಸಾವಂಕಿ ಅವರ ಆ ಒಂದು ನಾಟಕ ಕಾಲು ಕೆದರದ ಹೆಣ್ಣು, ಅದರಲ್ಲಿ ಮಹಾರಾಜನ ಪಾತ್ರ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಹೀಗೆ ಆ ನನ್ನ ಶಿಕ್ಷಣದ ಸಮಯ ನೋಡಿಕೊಂಡು ಇಲ್ಲಿ ಬಂದು ಪಾತ್ರಗಳನ್ನ ಮಾಡ್ತಾ ಇದ್ದೆ. ಅದ್ರ ನಿರಂತರವಾಗಿ ವೃತ್ತಿ ರಂಗಭೂಮಿಗೆ ಬಂದದ್ದು ಎಂಬತ್ತೊಂಬತ್ತನೇ ಇಸ್ವಿಯಿಂದ. ದಿವಂಗತ ಕೆ ಎಸ್ ಮಹಾದೇವಯ್ಯ ಕೃತ ನನ್ನವರು ನನ್ನ ಹಡೆದವರು ನಾಟಕ, ಅದರಲ್ಲಿ ಡೇಂಜರ್ನ ಪಾತ್ರದ ಮುಖಾಂತರ ಆ ನಿರಂತರವಾಗಿ ವೃತ್ತಿ ರಂಗಭೂಮಿಯಲ್ಲಿ ತೊಡಗಿಸಿಕೊಂಡೆ.
ಹ್ಮ್ ಅಂದ್ರೆ ಡೇಂಜರ್, ಇದು ಕೂಡ ಹಾಸ್ಯ ಪಾತ್ರನೇ.
ಇದು ಕೂಡ ಹಾಸ್ಯ ಪಾತ್ರ, ಇದು ಕೂಡ ಹಾಸ್ಯ ಪಾತ್ರ.
ಹ್ಮ್ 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 ಹಾ
ಹಾಗೆ ಸುಮಾರು ಆ ಮುಂದೆ ಕೈಲಾಗದ ಗಂಡ ಕೈಲಾಸ ಕಂಡ ಎಸ್ ಎಂ ಕಣವಿ ಅವ್ರದ್ದು, ಶ್ರೀಯುತ ಎಸ್ ಎಂ ಕಣವಿ ಅವ್ರದ್ದು ನಾಟಕ ಕೈಲಾಗದ ಗಂಡ ಕೈಲಾಸ ಕಂಡ ಅನುಕೂಲ, ಅದೇ ಕಣವಿ ಅವ್ರದೇ ಹಸಿರು ಬಳೆಯಲ್ಲಿ ಗುರುಸಿದ್ದ.
ಹ್ಮ್ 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 ಹ್ಮ್
ಹೀಗೆ ಆಮೇಲೆ ನಮ್ಮ ಕಡಪಟ್ಟಿ ಪ್ರಕಾಶ್ ಅವರ ಚಿನ್ನದ ಗೊಂಬೆ ನಾಟಕ, ಅದರಲ್ಲಿ ಕುರಟ್ಟಿ ಮಾಸ್ತರ, ಹೀಗೆ ಹಾಸ್ಯ ಪಾತ್ರದ ಮುಖಾಂತರ ಬಂದೆ.
ಹ್ಮ್ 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 ಅವಾಗ ಸಂಘದ ಒಡೆಯವರು ನಿಮ್ಮ ತಂದೆಯವರೇ ಆಗಿದ್ರು.
ಹೌದೌದು, ನಮ್ಮ ತಂದೆಯವರೇ ಸಂಘವನ್ನ ನಡೆಸ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಸುಮಾರು ಆ ಏನು ಒಂದು ಸ್ವಲ್ಪ ಆ ತೊಂದರೆಯನ್ನು ಅನುಭವಿಸಿ ಕೆಲವು ದಿನ ಸಂಸ್ಥೆಯನ್ನ ಬಿಟ್ರು. ಅಂದ್ರೆ ಗಂಗಾಧರ ಶಾಸ್ತ್ರಿಗಳವರ ಮಗ ಶ್ರೀಯುತ ದಿವಂಗತ ಬಸವರಾಜ್ ಹಿರೇಮಠ ಅಪ್ಪಾಜಿ ಅವರು ಸಂಸ್ಥೆಯನ್ನು ಮುನ್ನಡೆಸಿದ್ರು.
ಹ್ಮ್ ಹ್ಮ್ ಅವರು ಹ್ಮ್ ಹ್ಮ್
ಅವರು ಅವರ ತರುವಾಯ ನಮ್ಮ ಚಿಕ್ಕಪ್ಪ ಅವರು ಬಸವರಾಜ ಸಂಗ್ನಾಳ್ ಅವರು ಚಿತ್ರಗಿ ಕಂಪನಿಯನ್ನ ನಡೆಸಿದ್ರು.
ಹ್ಮ್ ಹ್ಮ್
ಅದರಂತೆ ಆ ನಮ್ಮ ಮಾವನವರಾದಂತ ಶ್ರೀಯುತ ಕೆ ಬಿ ಶಂಕರ್ ಕೊಡೋಡಿಗೆಯವರು, ಅವರು ಕೂಡ ಸುಮಾರು ವರ್ಷ ಕಾಲ ಕಾಲ
ಹ್ಮ್ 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 ಮ್ಯಾನೇಜರ್ ಕೆಲಸ ಮಾಡ್ತಿದ್ರು. ಹ್ಮ್ ಹ್ಮ್ ಹ್ಮ್
ವ್ಯವಸ್ಥಾಪಕರಾಗಿ, ಆ ಸಂಚಾಲಕರಾಗಿ ಎಲ್ಲ ವ್ಯವಸ್ಥೆಗಳನ್ನ ಸಂಸ್ಥೆಯಲ್ಲಿ ಅವ್ರು ಮಾಡ್ಕೊಂಡು ಬರ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ತದನಂತರ ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸ್ವಿಯಲ್ಲಿ ಸಂಸ್ಥೆ ನಿಲ್ಲುವ ಪರಿಸ್ಥಿತಿ ಇತ್ತು.
ಹ್ಮ್
ಅವಾಗ ಮತ್ತೆ ಪುನಃ ನಾವೆಲ್ಲ ಒತ್ತು ಒಟ್ಟಿಗೆ ಸೇರಿದ್ವಿ. ನಮ್ಮ ತಂದೆಯವರು ಜಾಲಹಳ್ಳಿ ವೀರಣ್ಣವರು, ಆಮೇಲೆ ನಮ್ಮ ಮಾವನವರದ ಕೆ ಬಿ ಶಂಕರ್ ಅವರು, ಹಾಗೂ ನಾನು, ನಮ್ಮ ಚಿಕ್ಕಪ್ಪ ಗಜೇಂದ್ರಗಡದವರು ಶ್ರೀಯುತ ಗುಂಡಪ್ಪ ಕೌಡಿಮಟ್ಟಿ ಅವರು, ಅದರಂತೆ ನಮ್ಮ ಚಿಕ್ಕಪ್ಪರು ಇನ್ನೊಬ್ರು ಹನುಮಂತಪ್ಪ ಜಾಲಿಹಾಳ, ಹೀಗೆ ನಮ್ಮ ಆ ಸಹೋದರಿಯರಾದಂತ ಶ್ರೀಮತಿ ಕೆ ಬಿ ರೇಣುಕಾ ಶಂಕರ್ ಅವರು, ಹೀಗೆ ಎಲ್ಲ ನನ್ನ ಧರ್ಮ ಪತ್ನಿ ಶ್ರೀಮತಿ ಅಪರಂಜಿ ಜಾಲಿಹಾಳ, ಹಾಗೆ ನಮ್ಮ ಸಹೋದರ ಮ ಮಹಾದೇವಪ್ಪ ಸಂಗನಾಳ ಜಾಲಿಹಾಳ ಅವರು ಎಲ್ಲರೂ ಮತ್ತೆ ಪುನಃ ತೊಂಬತ್ತೈದನೇ ಇಸ್ವಿಯಿಂದ ಚಿತ್ರಗಿ ಕಂಪನಿ ಪ್ರಾರಂಭ ಮಾಡಿದ್ವಿ ಚಿತ್ರಗಿಯಲ್ಲೇ.
ಹ್ಮ್ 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 ಹಾ ಹಾ ಹ್ಮ್ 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 ಎಲ್ಲರೂ ಸೇರಿ ಮತ್ತೆ ಸಂಘ. ಹ್ಮ್ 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 ಹ್ಮ್
ನವೆಂಬರ್ ಐದು ತೊಂಬತ್ತೈದನೇ ಇಸ್ವಿಯಿಂದ ಪುನಃ ಚಿತ್ರಗಿ ಕಂಪನಿ ಮತ್ತೆ ನಾವು ನಡೆಸ್ಕೊಂಡು ಬಂದ್ವಿ.
ಹ್ಮ್
ಮುಂದೆ ಅನಾರೋಗ್ಯಕ್ಕೆ ತುತ್ತಾಗಿ ನಮ್ಮ ತಂದೆಯವರು ತೀರ್ಕೊಂಡ್ರು ಎರಡ್ ಸಾವಿರದ ನಾಲ್ಕರಲ್ಲಿ ನಾಲ್ಕರಲ್ಲಿ.
ಹ್ಮ್ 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 ಎರಡ್ ಸಾವಿರದ ನಾಲ್ಕು. ಹ್ಮ್
ಆ ಮುಂದೆ ಹಾಗೆ ಸಂಸ್ಥೆ ಪ್ರಾರಂಭನೇ ಇತ್ತು.
ಹ್ಮ್
ಆಮೇಲೆ ದುಃಖಕರವಾದ ಸಂಗತಿ ಅಂದ್ರೆ ನಮ್ಮ ತಂದೆಯವ್ರದ್ದು ಆ ಮಣ್ಣು ಮಾಡಿ, ಅಂದ್ರೆ ಅವ್ರ ಅಂತ್ಯಕ್ರಿಯೆ ಮುಗಿಸಿ ಮತ್ತೆ ನಾನು ಪಾತ್ರಕ್ಕೆ ಹೋಗ್ಬೇಕಾದಂತ ಒಂದು ಅವತ್ತೇ ಅವತ್ತೇ ಒಬ್ಬರಿಗೆ ಮಾತು ಕೊಟ್ಟಿದ್ದೆ, ಅನಿವಾರ್ಯ ವೃತ್ತಿರಂಗ ಭೂಮಿ ನಿಲ್ಲಿಸಬಾರದು ಅನ್ನೋ ಉದ್ದೇಶದಿಂದ.
ಹ್ಮ್ ಅವತ್ತೇ ಹಾ ಹಾ ಹ್ಮ್ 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 ಹ್ಮ್
ಆ ಪುನಃ ಆ ವೃತ್ತಿ ರಂಗಭೂಮಿಗೆ ನಾನು ಅವ್ರ ಪಾತ್ರಕ್ಕೆ ತೆರಳಬೇಕಾಯ್ತು. ಇದು ನನ್ನ ದುಃಖಕರವಾದ
ಇದು ಇದು ನಿಜ. ಇದು ಕಲಾವಿದರಿಗೆ ಈ ನೋವನ್ನ ಮರೆತು ಜನರನ್ನ ರಂಜಿಸೋದು ಐತಲ್ರಿ, ಇದು ಬಹಳ ಕಷ್ಟಕರವಾದ ಕೆಲಸ ಮತ್ತು ಇದನ್ನ ನಿಭಾಯಿಸುವ ಶಕ್ತಿ ಕಲಾವಿದರಿಗೆ ಮಾತ್ರ ಇರ್ತದ.
ಇರುತ್ತೆ ರೀ. ಮತ್ತೆ ತದನಂತರ ನಮ್ಮ ತಾಯಿಯವರು ತೀರಿಕೊಂಡಾಗ ಅಯ್ಯನಗುಡಿ ಅಂತ ಊರು, ಅಯ್ಯನಗುಡಿ ಉತ್ಸವದಲ್ಲಿ ನಾನು ಪಾತ್ರ ಮಾಡ್ತಾ ಇದ್ದೆ.
ಹಾ ಹಾ
ಅಕ್ಕ ಅಪರಂಜಿ ತಂಗಿ ಗುಲ್ಗಂಜಿ ನಾಟಕದಲ್ಲಿ.
ಹ್ಮ್.
ಇನ್ನೇನು ಸ್- ಆ, ಪಾತ್ರಕ್ಕೆ ನಾನು ಹೋಗ್ಬೇಕು. ನಮ್ಮ ತಾಯಿಯವರಿಗೆ ಸೀರಿಯಸ್ ಇತ್ತು.
ಹ್ಮ್ ಹ್ಮ್ ಹ್ಮ್
ನಮ್ಮ ತಾಯಿಯವರಿಗೆ ಸೀರಿಯಸ್ ಇತ್ತು. ಬಾಗಲಕೋಟೆ ಕುಮಾರೇಶ್ವರ ಆಸ್ಪತ್ರೆಯಿಂದ ತೆಗೆದುಕೊಂಡು ಬಂದು ಮನೆಯಲ್ಲಿ ಮಲಗಿಸಿದ್ವಿ.
ಹ್ಮ್
ಹೋಳಿ ಎಲ್ಲ ಹೋಗ್ರಿ ತಗೊಂಡ್ ಹೋಗ್ರಿ ಅಂದ್ರು. ಆದ್ರೂ ನನ್ನ ಪಾತ್ರ ಇತ್ತು. ಪಾತ್ರಕ್ಕೋಸ್ಕರ ನಾನು ನಾನು ಪಾತ್ರ ಮಾಡ್ತಾ ಇರುವಾಗ ನಾನು ಕರೆ ಬಂತು ದೂರವಾಣಿ ಮುಖಾಂತರ, ಹೀಗೆ ನಿಮ್ಮ ತಾಯಿಯವರು ತೀರ್ಕೊಂಡು.
ಹ್ಮ್ ಅಯ್ಯೋ,
ಅನಿವಾರ್ಯ ವೃತ್ತಿ ರಂಗಭೂಮಿ ಜನ ಸೇರಿ ಬಿಟ್ಟಿದ್ದಾರೆ. ಆದ್ರೂ ಆ ನನ್ನ ತಾಯಿ ಮ್, ತೀರ್ಕೊಂಡು ದುಃಖವನ್ನ ಆ ಮನಸ್ಸಿನಲ್ಲಿ ಇಟ್ಕೊಂಡು ಅವತ್ತು ನಾನು ಪಾತ್ರ ಮಾಡಿದೆ.
ಎಂಥ ಭಾಗ್ಯ ನೋಡ್ರಿ, ಆ ನೋವನ್ನ ನುಂಗಿ ಪಾತ್ರ ಮಾಡುದು. ತಾಯಿ ತಾಯಿ ದೇವರನ್ನ ಬಿಟ್ಟು ಮತ್ತೊಂದು ದೇವರಿಲ್ಲ ಅಂತ ಕರಿತೀವಿ. ಆದ್ರ ಆ ರಂಗಭೂಮಿ ಮಾತೆ ಅವಳು ಒಂದು ತಾಯಿನೇ ಅಲ್ಲ. ಆ ಸೇವೆನೂ ಕಲಾವಿದ ಮಾಡ್ಲೇಬೇಕು. ನೀವು ಮಾಡ್ತಾ ಇರೋದು ಹಾಸ್ಯ ಪಾತ್ರ, ಜನರನ್ನ ರಂಜಿಸಲೇಬೇಕು.
ಹೌದು. ಆಮೇಲೆ ಆ ಮುಂದೆ ಏನಾಯ್ತಂದ್ರೆ ಅದು ತೀರಿಕೊಂಡ್ರು ಅಂತ ಫೋನ್ ಬಂದಾಗ ನಾನು ಯಾರಿಗೂ ಏನು ಹೇಳಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ನನ್ನ ಧರ್ಮ ಪತ್ನಿಯವ್ರಿಗಾಗ್ಲಿ ನನ್ನ ಸಹೋದರನಿಗಾಗ್ಲಿ ಎಲ್ಲರೂ ಒಟ್ಟಿಗೆ ಪಾತ್ರ ಮಾಡ್ತಾ ಇದ್ವಿ.
ಹ್ಮ್. ಹ್ಮ್.
ಆದ್ರೆ ಯಾರಿಗೂ ಏನು ಹೇಳಲಿಲ್ಲ. ಆದ್ರೆ ನಾಟಕ ಬಿಟ್ಟ ಮೇಲೆ ಹೇಳಿದೆ.
ಹ್ಮ್.
ಅಲ್ಲಿಂದ ಮ- ಊರಿಗೆ ಬಂದ್ವಿ, ಜಾಲಹಳ್ಳಿ ಗ್ರಾಮಕ್ಕೆ ಬಂದ್ವಿ. ನಮ್ಮ ತಾಯಿಯವರ ಅಂತ್ಯಕ್ರಿಯೆ ಮುಗಿಸಿದೆ ಮರುದಿನ.
ಹ್ಮ್ ಹ್ಮ್
ಇಂಥ ಕಷ್ಟಗಳು. ಆಮೇಲೆ ಸಂಸ್ಥೆ ನಡೆಸ್ಬೇಕಾದ್ರೆ ಆ ಆ, ಇ- ಎಲ್ಲ ಸಂಪೂರ್ಣ ತ್ಯಾಗ ಮಾಡ್ಬೇಕಾಗ್ತದ ನಾವು. ಎಲ್ಲ ತನು ಮನ ಧನ ಎಲ್ಲ ಪರಿಸ್ಥಿತಿಗಳನ್ನ ಒತ್ತಡಕ್ಕೆ ಸಿಲುಕಿ
ಬರ್ತೈತಿ ಬರ್ತೈತಿ. ನೋಡಕ್ ಎಷ್ಟು ಚಂದ ಅನಸ್ತಿರ್ತೈತಿ, ಅಷ್ಟು ನೋವು ಇರ್ತೈತಿ. ಅನ್ನಂಗ ತಂದೆಯವರು ತೀರ್ಕೊಂಡ ನಂತರ ಅವಾಗ ಸಂಘದ ಹೊಣೆ ನಿಮ್ಮ ಹೆಗಲಿಗೆ ಇರ್ತೋ ಅಥವಾ ಅದಕ್ಕಿಂತ ಮೊದಲೇ ನೀವು ನ-
ಇಲ್ಲ ಇಲ್ಲ, ನಮ್ಮ ತಂದೆಯವರು ಇದ್ದಾಗ, ನಮ್ಮ ಮಾವನವರು ಇದ್ದಾಗ ಅವರೇ ಸಂಸ್ಥೆಯ ಹೊಣೆ ಹೊತ್ಕೊಂಡಿದ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಮ ಮಾವನವರು ಎರಡ್ ಸಾವಿರದ ಏಳರಲ್ಲಿ ತೀರ್ಕೊಂಡ್ರಿ. ಅವರು ನವೆಂಬರ್ ತಿಂಗಳಲ್ಲಿ ತೀರ್ಕೊಂಡ್ರು.
ಹ್ಮ್ ಹ್ಮ್.
ಅದು ಹೀಗೆ ಪಾತ್ರ ಮಾಡ್ತಾ ಇದ್ದೆ. ಅದು ಹೀಗೆ ನಮ್ಮ ಸಹೋದರಿಯರ ಆ, ಪತಿಯವರು, ಅವರು ನಮ್ಮ ಮಾವನವರೇ, ಕೆ ಬಿ ಶಂಕರ್ ಅವರು.
ಹ್ಮ್ ಹೌದು. ಹಾ, ಹಾ.
ಇದಕ್ಕೆ ವ್ಯವಸ್ಥಾಪಕರಾಗಿ ಸುಮಾರು ಅವರು ನಲವತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ರು ಚಿತ್ರಗಿ ಸಂಸ್ಥೆಗೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ತಂದೆಯವರಾಯ್ತು, ನಮ್ಮ ಮಾವನವರಾಯ್ತು, ನಮ್ಮ ಚಿಕ್ಕಪ್ಪನವರಾಯ್ತು, ಎಲ್ಲರೂ ಸುಮಾರು ಮೂವತ್ತೈದರಿಂದ ನಲವತ್ತು ವರ್ಷ ಸೇವೆ ಸಲ್ಲಿಸಿದವರು.
ಹ್ಮ್.
ಮತ್ತೆ ತದನಂತರ ಆ ನಮ್ಮ ತಮ್ಮನವರು ಮಹಾದೇವಪ್ಪ ಜಾಲಿಹಾಳ್ ಅವರು ಒಂದು ಒಂದು ಆರು ತಿಂಗಳು ಏಳು ತಿಂಗಳ ಮತ್ತೆ ಸಂಸ್ಥೆ ನಡೆಸಿದ್ರು.
ಹ್ಮ್.
ಆಮೇಲೆ ಸಂಸ್ಥೆ ನಿಲ್ಲುವ ಪರಿಸ್ಥಿತಿ ಬಂದಾಗ ಅನಿವಾರ್ಯತೆಯಾಗಿ ನಾನು ಮತ್ತೆ ಎರಡು ಸಾವಿರದ ಎಂಟರಲ್ಲಿ ಆಗಸ್ಟ್ ತಿಂಗಳಲ್ಲಿ ಎರಡ್ ಸಾವಿರದ ಎಂಟರಲ್ಲಿ ಏಕಮಾಲೀಕತ್ವ, ಅಂದ್ರೆ ನಾನೊಬ್ಬನೇ ಏಕಮಾಲಿಕ, ಸಂಪೂರ್ಣ ಜವಾಬ್ದಾರಿಯಲ್ಲಿ ತೊಡಗಿಕೊಂಡು ಎರಡು ಸಾವಿರದ ಎಂಟರಿಂದ ಇಲ್ಲಿವರೆಗೂ ಕೂಡ ಮಾಲೀಕತ್ವದಲ್ಲೇ ಮಾಡ್ಕೊಂಡು ಬಂದಿದ್ದೀನಿ.
ಹ್ಮ್ ಹ್ಮ್ ಸಂಪೂರ್ಣ ಜವಾಬ್ದಾರಿ ನೀವು ಹೊತ್ರಿ. ಹ್ಮ್ ಓಹೋ ಹೋ
ಅದಕ್ಕೆ ಮತ್ತೆ ಕಲಾವಿದರ ಸಹಕಾರ ಬಹಳ ಇದೆ.
ಹ್ಮ್ ಹ್ಮ್
ಮತ್ತೆ ಪೂಜ್ಯ ನಮ್ಮ ಬಸವರಾಜ್ ಮಾಲೀಕರಾಯ್ತು, ಅವರ ತಮ್ಮಂದಿರಾದಂತ ಶಿವರಾಜ್ ಮಾಲೀಕರಾಯ್ತು, ಅವರ ನಮ್ಮ ಬಸವರಾಜ ಧರ್ಮಪತ್ನಿಯವರು ಅಮ್ಮವ್ರದ್ದಾಯ್ತು, ಹಾಗೆ ಮುಪ್ಪೈ ಸ್ವಾಮಿಯವರ ಮಗ ಕುಮಾರ ಹಿರೇಮಠ ಅವ್ರದ್ದಾಯ್ತು.
ಹ್ಮ್ ಹ್ಮ್ ಹ್ಮ್
ಹೀಗೆ ಎಲ್ಲರ ಸಹಕಾರ ಆಶೀರ್ವಾದ ಇದೆ. ಆಮೇಲೆ ಬಹುದೊಡ್ಡದು ಅಂದ್ರೆ ಆ ಕಲಾವಿದರದ್ದು ಸಹಕಾರ ಬಹಳ ಇದೆ.
ಹ್ಮ್ ಹ್ಮ್
ಕಲಾವಿದರ ಸಹಕಾರದಿಂದ ಸಂಸ್ಥೆ ನಡೀತಾ ಇದೆ, ಆಮೇಲೆ ಪ್ರೇಕ್ಷಕ ಮಹಾಪ್ರಭುಗಳು ಕೂಡ ತುಂಬಾ ನಮ್ಗೆ ಹೆಚ್ಚಿನ ರೀತಿಯಿಂದ ಪ್ರೋತ್ಸಾಹ ಕೊಟ್ಟಿದ್ದಾರೆ.
ನಡೀತಾ ಬಂತು. ಹ್ಮ್ ಹ್ಮ್ ಹ್ಮ್
ಆ ಅದನ್ನ ಎಷ್ಟು ಸ್ಮರಿಸಿದ್ರು ಕಡಿಮೆ.
ಇಲ್ಲ, ಈಗ ಹಳೆ ಕಾಲದಲ್ಲಂತೂ ಅವಾಗ ಸಸ್ತದ ಕಾಲ, ಆ ಟೈಮ್ನಾಗ ಸಂಘ ನಿಭಾಯಿಸ್ಬೇಕಾದ್ರ ತಂದೆಯವರಾಗ್ಲಿ ಸಂಸ್ಥಾಪಕರಾಗ್ಲಿ ಅದೆಷ್ಟು ಕಷ್ಟಪಟ್ಟಿದ್ದಾರೋ ಅದು ದೇವರೇ ಬಲ್ಲ.
ಹ್ಮ್
ಆದ್ರೆ ಇತ್ತೀಚಿನ ದಿನದಲ್ಲಿ ಟಿವಿ ಮಾಧ್ಯಮ ಇಂಥ ಯುಗದಲ್ಲಿ ಅದನ್ನೆಲ್ಲ ಫೇಸ್ ಮಾಡ್ಬೇಕಾದ್ರೆ ಕಷ್ಟದ ಕೆಲಸನ.
ಬಹಳ ಕಷ್ಟದ ಕೆಲಸ.
ನಿಮ್ಮ ಜವಾಬ್ದಾರಿ ಹೇಗೆ, ಈ ಜವಾಬ್ದಾರಿ ನಿಮ್ಮ ಹೆಗಲಿಗೆ ಏರಿದಾಗ ಆ ಸಂಘ ನೀವು ಹೊತ್ತು ಸಾಗಿಸ್ತಿರ್ಬೇಕಾದ್ರೆ ಆ ಬೇಡವೇ ಬೇಡಪ್ಪ ಈ ಕಷ್ಟ ನಿಭಾಯಿಸೋದು ನನ್ನಿಂದ ಅಸಾಧ್ಯ ಅಂತ ನಿಮ್ಗೆ ಎಂದಾದ್ರೂ ಅನಿಸಿದ್ದಿದೆಯಾ?
ಹ್ಮ್ ಅನ್ಸಿದ್ದಿದೆ ರೀ, ಬಹಳ ಬಹಳ ಸಲ ಅನ್ಸಿದ್ದಿದೆ.
ಹಾ ಹಾ
ಆ ಆದ್ರೆ ಅದು ದೇವರ ಪ್ರೇರಣೆ.
ಹ್ಮ್
ಹ ಈ ಪಂಡಿತ ಪುಟ್ಟರಾಜ ಗವಾಯಿಗಳವರ ಆಶೀರ್ವಾದದಿಂದ ಸಂಸ್ಥೆ ನಡೆದುಕೊಂಡು ಹೊರಟು ಸಾಕ್ತಾ ಬಂತು.
ಸಾಕ್ತಾ ಬಂತು, ಹ್ಮ್
ಏನಾದ್ರೂ ಅವ್ರನ್ನ ಸ್ಮರಿಸಿ ಮುಂದ್ಗಡೆ ಹೋದ್ರೆ ಬರುವ ಕಷ್ಟಗಳೆಲ್ಲ ವಿಪತ್ತುಗಳೆಲ್ಲ ದೂರ ಆಗ್ತದೆ.
ಹ್ಮ್ ದೂರ ಆಗ್ತದ ಬಂತು, ಸ್ವಂತ ಅನುಭವ ಕೂಡ.
ಇದು ನನ್ನ ಸ್ವಂತದ ಅನುಭವದ ಮಾತು.
ಹ್ಮ್ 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 ಇಲ್ಲ, ಈ ಸಾಕಷ್ಟು ನೋವು ಕೊಟ್ಟ ನಿಮ್ಮ ಕಹಿ ಘಟನೆ ಸಂಘ ನಡೆಸ್ತಿರ್ಬೇಕಾದ್ರೆ ಯಾವ್ದಾದ್ರು ಒಂದು ಕಹಿ ಘಟನೆ ಇರ್ಬಹುದಾ ನಿಮಗೆ?
ಹ್ಮ್ ಕಹಿ ಘಟನೆ ಇದೆ. ಈ ಹಣಕಾಸಿನ ಮುಗ್ಗಟ್ಟಂತೂ ಇದ್ದದ್ದೇ ರೀ, ಸಾಕ ಸಾಕಷ್ಟು ಬಂದದ್ದೇ.
ಸಾಕಷ್ಟು ಕಂಪನಿಗಳಿಗೆ ಅದು ಬಂದೇ ಬರ್ತದೆ. ಹ್ಮ್
ಆದ್ರೂ ಸರ್ಕಾರದಿಂದ ಆ ಕಾಯಕಲ್ಪ ಯೋಜನೆ ಅನುದಾನದ ಅಡಿಯಲ್ಲಿ ಅನುದಾನವನ್ನ ನೀಡ್ತಾ ಬಂತು ನಮ್ಮ ಕರ್ನಾಟಕ ಘನ ಸರ್ಕಾರ.
ಹ್ಮ್ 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 ಹ್ಮ್
ಆ ಅದ್ರಲ್ಲಿಂದನೂ ಸ್ವಲ್ಪ ಸಂಸ್ಥೆಗೆ ಅನುಕೂಲ ಅನುಕೂಲ ಅನುಕೂಲ.
ಅನುಕೂಲತೆ ಆಗತ್ತೆ, ಅದು
ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ಘನ ಸರ್ಕಾರ ವೃತ್ತಿ ನಾಟಕ ಕಂಪನಿಗೆ ಆ ಒಂದು ಅನುದಾನ ಏನು ಬಿಡುಗಡೆ ಮಾಡುತ್ತಲ್ಲ, ಎಷ್ಟೋ ಕಲಾವಿದರಿಗಾಗ್ಲಿ ಸಂಘಗಳಿಗಾಗಲಿ ಬಹಳ ತುಂಬಾ ಅಂದ್ರೆ ತುಂಬಾ ಅನುಕೂಲ, ತುಂಬಾ ಅನುಕೂಲ.
ಅನುಕೂಲ ಆಗತ್ತೆ.
ಹ್ಮ್ ಅದನ್ನ ಎಷ್ಟು ಕೊಂಡಾಡಿದ್ರು ಕಡಿಮೆನೆ.
ಹ್ಮ್ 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 ಹ್ಮ್
ಹ್ಮ್ ಯಾಕಂದ್ರೆ ಆ ಬಹಳ ಸವಾಲನ್ನ ವೃತ್ತಿ ರಂಗಭೂಮಿ ಆ ಎದುರಿಸ್ಬೇಕಾಗತ್ತೆ.
ಹೌದು.
ಆ ಒಂದು ಈಗ ವಿದ್ಯುತ್ ಇಲ್ಲ ಅಂದ್ರೆ, ಮಳೆ ಇರ್ಲಿಲ್ಲ ಅಂದ್ರೆ, ಆ ಈ ಈ ತರದ ಸಮಸ್ಯೆಗಳಿಗೆ ಆ ನಮಗೂ ವೃತ್ತಿ ರಂಗಭೂಮಿಗೆ ತುಂಬಾ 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 ತೊಂದರೆ ಆಗ್ತದೆ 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 ತೊಂದರೆ ಆಗ್ತದೆ.
ಹ್ಮ್ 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 ಆಗ್ತದೆ. ಈ ಮತ್ತೆ ಈಗ ನಾವು ಕೂಡ, ನಾನು ಒಬ್ಬ ಕಲಾವಿದ ಆಗಿದ್ರಿಂದ ಬಹಳ ಜನರ ಬಾಯಿಂದ ಕೇಳ್ತಾ ಬಂದಿದ್ದೀನಿ, ಕಲಾವಿದರ ಜೀವನ ಒಂದು ಸಾರಿ ನಕ್ಕರೆ ಹತ್ತು ಸಾರಿ ಅಳೋದು ಅಂತ.
ಹ್ಮ್
ಆ, ಈ ನಗುವು ಮತ್ತು ಸಂತೋಷ ಕೊಟ್ಟ ಘಟನೆಗಳು.
ನೋಡಿ, ನನಗೆ ತುಂಬಾ ಸಂತೋಷ ಕೊಟ್ಟ ಘಟನೆ ಅಂತಂದ್ರೆ ಆ ಪಂಡಿತ ಆ ಶ್ರೀಮಾನ್ ಕಲಾದೇವರ ಆರಾಧ್ಯ ದೈವವಾದಂತ ಆ, ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳವರು ಹಾಗೂ ಮತ್ತು ಕಲ್ಲೈಜ್ಜನವರ ಆಶೀರ್ವಾದ, ಚಿತ್ತರಗಿ ಮಠದ ಆ ಅಜ್ಜನವರ ಆಶೀರ್ವಾದ, ಇದು ಎಲ್ಲ ಪೂಜ್ಯರ ಆಶೀರ್ವಾದ ನನಗೆ ತುಂಬಾ ಸಂತೋಷ ತಂದು ಕೊಟ್ಟಂತ ಒಂದು ಸಮಯ.
ಹ್ಮ್ ಹ್ಮ್ ಹ್ಮ್
ಆ ಅವರು ಮನಪೂರ್ವಕವಾಗಿ ಆಶೀರ್ವಾದ ಮಾಡಿದ್ರು ಮಾಡಿದ್ರು ಅದು ಒಂದು ತುಂಬಾ ಸಂತೋಷದ ಸಮಯ.
ಮಾಡಿದ್ರು ಅಂತ.
ಆ ಅದನ್ನು ಬಿಟ್ರೆ ಮೊನ್ನೆ ನನಗೆ ಇದೇ ಸೆಪ್ಟೆಂಬರ್ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನನ್ನ ಆ ನನ್ನನ್ನು ಗುರುತಿಸಿ, ಸರ್ಕಾರ ಗುರುತಿಸಿ ಆ ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿಯನ್ನು ಕೊಡ್ತು.
ಹ್ಮ್ ಓ ಸರ್ಕಾರ ಗುರುತಿಸಿ ಹ್ಮ್ ಅದ್ಭುತ. ಹ್ಮ್
ಆ, ಆಮೇಲೆ ಆ ಶ್ರೀ ಕುಮಾರೇಶ್ವರ ನಾಟ್ಯ ಸಂಘ ಹಾನಗಲ್ ಸಂಘದ ಒಡೆಯರು ಕುಮಾರಶ್ರೀ ಪ್ರಶಸ್ತಿ, ಅದರಂತೆ ಸುಮಾರು ನಮ್ಮ ಎರಡ್ ಸಾವಿರದ ಇಪ್ಪತ್ನಲ್ಲಿ ಇಪ್ಪತ್ತು ಇಸ್ವಿಯಲ್ಲಿ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಆಮೇಲೆ ಶಿಕಾರಿಪುರದ ಕಲಾಬಂಧುಗಳು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಇಳಕಲದವರು, ಹೀಗೆ ಸುಮಾರು ಜನ ನನಗೆ ಪ್ರಶಸ್ತಿಗಳನ್ನ ಕೊಟ್ಟಿದ್ದಾರೆ, ಗುರುತಿಸಿ ಪ್ರಶಸ್ತಿಗಳು ಸಿಕ್ಕಿದಾವ.
ಹ್ಮ್ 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 ಗುರುತಿಸಿ ಅಲ್ಲಲ್ಲೇ ಪ್ರಶಸ್ತಿಗಳು ಸಿಕ್ಕವು
ಈ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೆರಡು ಪ್ರಶಸ್ತಿಗಳಾಗಿದಾವೆ.
ಆಗಿದ್ದಾವ. ಅದರಲ್ಲಿ ಸರ್ಕಾರ ಕೊಟ್ಟ ಪ್ರಶಸ್ತಿಗಳೆಷ್ಟು?
ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಗುರುತಿಸಿ ಮೊನ್ನೆ ಸೆಪ್ಟೆಂಬರ್ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಆ ಸನ್ಮಾನ್ಯ ಶ್ರೀ ಆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು, ಅದರಂತೆ ಮತ್ತು ಕನ್ನಡ ಮತ್ತು ಸಂಸ್ಕೃತಿಯ ಇಲಾಖೆಯ ಸಚಿವರಾದಂತಹ ಸನ್ಮಾನ್ಯ ಶ್ರೀಯುತ ಶಿವರಾಜ್ ತಂಗಡಿಗೆ ಅವರಿಂದ ಆ ನಾನು ಆ ಪ್ರಶಸ್ತಿಯನ್ನ ಸ್ವೀಕರಿಸಿದೆ.
ಇದು ಒಂದು. ಹ್ಮ್ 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 ಮುಖ್ಯಮಂತ್ರಿಗಳು. ಹ್ಮ್ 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 ಇಲ್ಲ, ಒಳ್ಳೇದು, ಸಂತೋಷ ತಂದದ್ದು
ಇದು ಇದು ನನಗೆ ತುಂಬಾ ಸಂತೋಷ. ನಾ ನನ್ನ ವೃತ್ತಿರಂಗ ಭೂಮಿಯಲ್ಲಿ ಒಂದು ದೊಡ್ಡ ಸಂತೋಷದ ಕ್ಷಣ, ಸಮಯ.
ಕ್ಷಣ. ಹ್ಮ್ ಹ್ಮ್.